ಯಾರು ಹನುಮಂತ ಇದ್ರೆ?
ಅದ್ ಲುಂಗಿ ಒಳಗಿರೋ ಮಹಿಮೆ ಅದು.
bigg boss ಮನೆ ಕಸ ಗುಡಿಸ್ಲಿಕತ್ತೀವಿ.
ಸುಮ್ಮಾಡ ಹುಲಿ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. bigg boss ಸ್ಪರ್ಧಿಗಳಿಗೆ ಜೋಡಿ ಆಟದ ಸವಾಲ್ ಕೊಟ್ಟು ಆಟಕ್ಕೆ ಕಿಕ್ ಕೊಟ್ರೆ ಕೆಲ ಸ್ಪರ್ಧಿಗಳು ಕೋ ಪಾರ್ಟ್ನರ್ ಆಗಿ ಬಂದ ಸ್ಪರ್ಧಿಗಳ ಜೊತೆಗೆ ಜಗಳ ಆಡ್ತಾ ನಾನ್ ಹೆಚ್ಚು ನೀನ್ ಕಮ್ಮಿ ಎಂಬ ವಾದದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಆದ್ರೆ ಹನುಮಂತು ಮತ್ತು ಗೌತಮಿ ಜೋಡಿ ಮನೆಯಲ್ಲಿರುವ ಎಲ್ಲಾ ಜೋಡಿಗಳಿಗಿಂತ ವಿಭಿನ್ನವಾಗಿ ಆಟ ಆಡ್ತಾ ಕರ್ನಾಟಕ ಜನರನ್ನ ಮೆಚ್ಚುವಂತೆ ಆಡ್ತಿದ್ದಾರೆ. ಜೋಡಿ ಆಟವನ್ನ ಎನ್ಕ್ಯಾಶ್ ಮಾಡಿಕೊಂಡು ಸಿಕ್ಕಿದ್ದೇ ಚಾನ್ಸ್ ಅಂತ ಜೋಡಿ ಆಟದಲ್ಲಿ bigg boss ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆ ಕೊಡ್ತಿದ್ದಾರೆ. ಅದರಲ್ಲೂ ಗೌತಮಿ ಹನುಮಂತನ ಲುಂಗಿ ತೊಟ್ಟು ಹನುಮಿಯಾಗಿದ್ದನ್ನ ನೋಡಿ ಸ್ಪರ್ಧಿಗಳೆಲ್ಲ ಕಣ್ಣು ಬಾಯಿ ಬಿಟ್ಕೊಂಡು ನೋಡುವಂಗೆ ಆಗಿದೆ. ಅಷ್ಟೇ ಅಲ್ಲ, ಹನುಮಂತನ ಲುಂಗಿ ಗೌತಮಿನ ಹೇಗ್ ಆಟ ಆಡಿಸ್ತಾ ಇದೆ ಗೊತ್ತಾ? ಬನ್ನಿ ಹಾಗಿದ್ರೆ ಹನುಮ ಹನುಮಿಯ ಜಬರ್ದಸ್ತ್ ಆಟ ಹೇಗಿದೆ ನೋಡ್ಕೊಂಡ್ ಬರೋಣ. ಇಷ್ಟು ದಿನ bigg boss ಮನೆಯಲ್ಲಿ ಪಾಸಿಟಿವ್ ಕಾರ್ಡ್ ಪ್ಲೇ ಮಾಡ್ತಾ ಮನೆ ಮಂದಿಗೆ ಮತ್ತು bigg boss ನೋಡುವವರಿಗೂ ಕೂಡ ನೆಗೆಟಿವ್ ಆಗಿ ಕಾಣಿಸ್ತಾ ಇದ್ದಂತ ಗೌತಮಿಗೆ ಜೋಡಿಯಾಗಿ ಆಟದಲ್ಲಿ ಯಾರು ಸಿಗಬಹುದು, ಯಾರು ಜೋಡಿ ಆಗಿ ಬರ್ತಾರೆ ಅಂತ ಹೇಳಿ ಸಾಕಷ್ಟು ಜನಕ್ಕೆ ಕ್ಯೂರಿಯಾಸಿಟಿ ಅಂತೂ ಇತ್ತು. ಯಾಕೆ ಅಂತ ಅಂದ್ರೆ ಈ ಜೋಡಿ ಆಟದಲ್ಲಿ ಒಂದು ರೂಲ್ ಇದೆ. ಏನು ಅಂತ ಅಂದ್ರೆ ಯಾರು ಡೆಡ್ ಅಪೋಸಿಟ್ ಆಗಿರ್ತಾರಲ್ಲ, ಅಂದ್ರೆ ಒಬ್ಬರನ್ನ ನೋಡಿದ್ರೆ ಒಬ್ರಿಗೆ ಆಗ್ ಬರೋದಿಲ್ಲ, ಮತ್ತೆ ಅವರನ್ನ ಕಂಡ್ರೆ ಇವರಿಗೆ ಆಗಂಗಿಲ್ಲ, ಮತ್ತೆ ಇಬ್ಬರ ನಡುವೆ ಸಾಮರಸ್ಯ ಇರೋದಿಲ್ಲ, ಮತ್ತೆ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿರೋದಂತಹ ಕಂಟೆಸ್ಟೆಂಟ್, ಅಂತಹ ಸ್ಪರ್ಧಿಗಳನ್ನ ಜೋಡಿ ಮಾಡಿ ಲಾಕ್ ಮಾಡುವುದೇ ಈ ಜೋಡಿ ಆಟದ ಉದ್ದೇಶ ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಗೌತಮಿಗೆ ಜೋಡಿಯಾಗಿ ಬರುವಂತಹ ಕಂಟೆಸ್ಟೆಂಟ್ ಯಾರು ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ ಆಗಿತ್ತು bigg boss ಅಭಿಮಾನಿಗಳಿಗೆ. ಈ ಸಂದರ್ಭದಲ್ಲಿ ಹನುಮಂತ ಗೌತಮಿಗೆ ಜೋಡಿ ಅಂತ ಹೇಳಿ ಅನೌನ್ಸ್ ಆದ್ಮೇಲೆ ಗೌತಮಿಗೆ ಆಗಿರುವಂತಹ ಸಂತೋಷ ಮಾತ್ರ ಅಷ್ಟಿಷ್ಟಲ್ಲ. ಯಾಕೆ ಗೌತಮಿಗೆ ಖುಷಿ ಆಗ್ಬೇಕು, ಸಂತೋಷ ಆಗ್ಬೇಕು ಅಂತ ಕೇಳಿದ್ರೆ, bigg boss ಮನೆಗೆ ಬಂದ್ಮೇಲೆ ಬರೀ ಪಾಸಿಟಿವ್ ಪಾಸಿಟಿವ್ ಅಂತ ಹೇಳಿ ಹೇಳಿ ನೆಗೆಟಿವ್ ಮುಖವಾಡವನ್ನ ಹಾಕಿಕೊಂಡು ವಿಲನ್ ಆಗ್ಬಿಟ್ಟಿದ್ದಾರೆ. ಜೋಡಿ ಆಟದ bigg boss ನಿರ್ಧಾರಕ್ಕೆ ಯಾರಿಗೆಷ್ಟು ಒಳ್ಳೇದಾಗುತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಗೌತಮಿಗೆ ಮಾತ್ರ ಒಳ್ಳೇದಾಗುತ್ತೆ. ಮತ್ತೆ ಇದೊಂದು ರೀತಿಯಾದಂತ ಅದೃಷ್ಟದ ಚಾನ್ಸ್ ಅಂತಾನೂ ಕೂಡ ಹೇಳ್ಬೋದು. ಯಾಕೆ ಅಂತಂದ್ರೆ ಕರ್ನಾಟಕ ಜನರನ್ನ ಮನರಂಜಿಸೋಕೆ ಮತ್ತು ಕರ್ನಾಟಕದ ಜನರಿಗೆ ಮತ್ತಷ್ಟು ಹತ್ತಿರ ಆಗೋಕೆ, ಹಾಗೆ bigg boss ಮನೆಯಲ್ಲಿ ಇನ್ನಷ್ಟು ದಿನ ಉಳಿಯೋದಕ್ಕೆ ಮತ್ತು ಫೈನಲ್ ವಾರದವರೆಗೂ ಕೂಡ ಗೌತಮಿ bigg boss ಮನೆಯಲ್ಲಿ ಇರೋದಕ್ಕೆ ಈ ಒಂದು ವಾರ ಅವರಿಗೆ ಬೂಸ್ಟ್ ಕೊಡಬಹುದು ಅಂತಾನೂ ಕೂಡ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ಗೌತಮಿ ಮತ್ತು ಹನುಮಂತನ ಜೋಡಿ ಅಂತ ಹೇಳಿ bigg boss ಅನೌನ್ಸ್ ಮಾಡಿದಾಗ bigg boss ಗೌತಮಿಗೆ ಆಲ್ the best ಅಂತ ಹೇಳ್ತಾರೆ. ಯಾಕೆ ಇರ್ಬೋದು ಈ ಆಲ್ the best ಶುಭಾಶಯ ಅಂತ ಹೇಳಿ ನಾವು ಎರಡು ರೀತಿಯಾಗಿ ಅದನ್ನ ಅನಲೈಸ್ ಮಾಡೋದಾದ್ರೆ, ಒಂದು, bigg boss ಮನೆಯಲ್ಲಿ ಎಲ್ಲಾ ಸ್ಪರ್ಧಿಗಳಿಗಿಂತ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳದಂತ ಸ್ಪರ್ಧಿ ಯಾರು ಅಂತ ಹೇಳಿದ್ರೆ ಥಟ್ ಅಂತ ನೆನಪಾಗೋದೇ ಹನುಮಂತ 4-5 ದಿನಕ್ಕೊಮ್ಮೆ ಸ್ನಾನ ಮಾಡ್ತಾರೆ. ಮತ್ತೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಅವರು ಆಗಾಗ ಎಲ್ಲಂದ್ರಲ್ಲಿ ಹೂಸ್ ಬಿಟ್ಕೊಂತ ಅಡ್ಡಾಡ್ತಿರ್ತಾರೆ. ಸೊ ಇದು ಗೌತಮಿಗೆ ಎಷ್ಟು ಇರಿಟೇಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಅಥವಾ ಅದನ್ನ ಅವರು ಸಹಿಸಿಕೊಂಡು ಆಟದಲ್ಲಿ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾರ ನೋಡ್ಬೇಕು. ನಾವು ಇನ್ನೊಂದು ವಿಧಾನದಲ್ಲೂ ಕೂಡ ಯೋಚನೆ ಮಾಡಿದ್ರೆ ಹನುಮಂತ ಒಬ್ಬ ಮುಗ್ಧ ಕಂಟೆಸ್ಟೆಂಟ್. ಆಟ ಅಂತ ಬಂದ್ರೆ ಗೆಲ್ಲುವ ಗುರಿಯನ್ನ ಯಾವತ್ತೂ ಕೂಡ ಮರೆಯೋದಿಲ್ಲ. ಪ್ರಾಮಾಣಿಕ ಆಟಗಾರ ಹನುಮಂತ. ಹನುಮಂತ ಏನೇ ಮಾಡಿದ್ರು ಸಹಿತ ಕರ್ನಾಟಕದ ಜನತೆ ಅದನ್ನ ರಿಸೀವ್ ಮಾಡ್ಕೊಳ್ತಾರೆ ಮತ್ತೆ ಅದನ್ನ ಖುಷಿ ಪಡ್ತಾರೆ, ಸಂಭ್ರಮಿಸ್ತಾರೆ. ಇಷ್ಟು ದಿನಗಳ bigg boss ಸೀಸನ್ಗಳಲ್ಲಿ ಅತಿ ಚಿಕ್ಕ ಸಮಯದಲ್ಲಿ ಮತ್ತು ಅತ್ಯಂತ ಹೆಚ್ಚು ಪ್ರೀತಿಯನ್ನ ಗಳಿಸಿರುವಂತ bigg boss ಕಂಟೆಸ್ಟೆಂಟ್ ಯಾರು ಅಂತ ಕೇಳಿದ್ರೆ ಅದು hanumantha lamani ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಕರ್ನಾಟಕದ ಜನತೆ ಅಷ್ಟೊಂದು ಪ್ರೀತಿಯನ್ನ ಕೊಡ್ತಾ ಇದ್ದಾರೆ ಹನುಮಂತ ಲಮಾನಿಗೆ. bigg boss season 11 ಅಂತ ಕೇಳಿದ್ರೆ ಥಟ್ ಅಂತ ಈಗ ನೆನಪಾಗ್ತಾ ಇರೋದೇ hanumantha lamani. ಹನುಮಂತನಿಗೋಸ್ಕರನೇ bigg boss ನ ರೆಡಿ ಮಾಡಿದ್ದಾರೆ, ಹನುಮಂತನಿಗೋಸ್ಕರನೇ bigg boss ನ ಕರ್ನಾಟಕದ ಜನತೆ ನೋಡ್ತಾ ಇದ್ದಾರೆ ಅನ್ನೋಷ್ಟು ಈಗ ಕ್ರೌಡ್ ಕ್ರಿಯೇಟ್ ಆಗಿದೆ. ಸೊ ಹೀಗಾಗಿ ಅಭಿಮಾನಿಗಳಂತೂ ಮಾತ್ರ ಹೆಚ್ಚಾಗೇ ಇದ್ದಾರೆ. ಇದನ್ನ ಗೌತಮಿಗೆ bigg boss ಮನೆ ಒಳಗಡೆ ಇರುವಂತ ಗೌತಮಿಗೆ ಇದ್ರ ಬಗ್ಗೆ ಅರಿವಿಲ್ಲ. ಆದ್ರೆ bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಪ್ರಾಮಾಣಿಕವಾಗಿ ಆಟವನ್ನ ಆಡ್ತಾ ಇರುವಂತಹ ಒಂದೊಳ್ಳೆ ಟಫ್ ಕಾಂಪಿಟೇಟರ್ ಮತ್ತೆ ಒಂದೊಳ್ಳೆ ಕಂಟೆಸ್ಟೆಂಟ್ ಅಂತಾನೂ ಕೂಡ ಗೌತಮಿ ನಂಬಿದ್ದಾರೆ ಹನುಮಂತನನ್ನ. ಯಾಕೆ ಅಂತಂದ್ರೆ ವೈಲ್ಡ್ ಕಾರ್ಡ್ ಮೂಲಕ ಬಂದಿರುವಂತಹ hanumantha lamani ಇರುವ 4 ವಾರದಲ್ಲಿ 2 ಬಾರಿ ಕ್ಯಾಪ್ಟನ್ ಆಗ್ತಾರೆ ಮತ್ತೆ ಕಿಚ್ಚನ ಚಪ್ಪಾಳೆಯನ್ನ ಪಡಿತಾರೆ ಅಂತ ಅಂದ್ರೆ ಇದು ಅಂತಿಂತ ಸಾಧನೆ ಅಂತೂ ಅಲ್ಲ bigg boss ಮನೆಯಲ್ಲಿ. ಯಾಕೆ ಅಂತಂದ್ರೆ ಇಲ್ಲಿವರೆಗೂ ಕೂಡ ಯಾರು ಮಾಡದೆ ಇರುವಂತಹ ಸಾಹಸವನ್ನ ಈಗ ಅಂದ್ರೆ ಇತ್ತೀಚೆಗೆ ಬಂದಿರುವಂತಹ hanumantha lamani ಮಾಡಿ ತೋರಿಸಿರೋದು ಒಂದು ರೀತಿ ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದೆ. ಸೊ ಇಂತಹ ಕಂಟೆಸ್ಟೆಂಟ್ ಗೌತಮಿಗೆ ಜೋಡಿ ಆಗಿರೋದು ಒಂದು ರೀತಿ ಅದೃಷ್ಟ ಅಂತ ಹೇಳ್ಬೋದು. ಇದನ್ನ ಗೌತಮಿ ಯಾವ ರೀತಿಯಾಗಿ ಎನ್ಕ್ಯಾಶ್ ಮಾಡ್ಕೊಂತಾರೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಲಕ್ಕನ್ನೇ ಬದಲಿಸುವಂತ ಈ ವಾರ ಮತ್ತು ಈ ಸಮಯವನ್ನ ಒಂದ್ ಸ್ವಲ್ಪವೂ ಕೂಡ ಮಿಸ್ ಮಾಡ್ಕೊಳ್ಳಿಕ್ಕೆ, ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಇಷ್ಟಪಡದಿರುವಂತಹ ಗೌತಮಿ ಏನ್ ಮಾಡಿದ್ರು ಗೊತ್ತಾ? ಹೋಗಿ ಹನುಮಂತನ ಲುಂಗಿ ಸುತ್ಕೊಂಡು ಹನುಮಂತನಂಗೆ ಆಡ್ಲಿಕ್ಕೆ ಶುರು ಮಾಡಿದ್ರು. ಹೌದು, ಹನುಮಂತನ ಜೊತೆಗೆ ಏ ಹುಲಿ ಅಂತ ಹೇಳಿ ನಡ್ಕೊಂಡ್ ಬಂದಿರುವಂತ ಆ ಸ್ಟೈಲ್ ಮತ್ತೆ ಆ ಮಾತು ಮನೆ ಮಂದಿಗೆ ಒಂದು ಕ್ಷಣ ದಿಗ್ಭ್ರಾಂತಿಗೊಳಿಸ್ಬಿಡ್ತು. ಏನಿದು ಗೌತಮಿನಾ ಅಂತ ಹೇಳಿ ಒಂದಷ್ಟು ಜನ ಅಂತೂ ಹೇಳಿದ್ರು, ಇದರಲ್ಲಿ ಯಾರು ಹನುಮ ಅಂತ ಕೇಳಿದ್ರು. ಅಷ್ಟೊಂದು ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಗೌತಮಿ ಹನುಮಂತನನ್ನ ಅನುಕರಣೆಯನ್ನ ಮಾಡ್ತಾ ಇದ್ರು. ಒಂದಷ್ಟು ಜನ ಇವ್ರಿಗೆ ಒಂದು ಹೆಸರನ್ನು ಕೂಡ ಇಟ್ರು. ಏನು ಅಂತ ಅಂದ್ರೆ ಹನುಮ ಹನುಮಿ ಅಂತಾನೂ ಕೂಡ ಒಂದು ಹೆಸರನ್ನ ಇಟ್ರು. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಹೆಸರು. ಹನುಮಿಯಾಗಿ ಹನುಮಂತನನ್ನ ಅನುಕರಣೆ ಮಾಡ್ತಾ ಮತ್ತೆ bigg boss ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ ಮಾಡ್ತಾ ಇರುವಂತಹ ಗೌತಮಿಗೆ ಒಂದು ದೊಡ್ಡ ಶಾಕ್ ಅಂತೂ ಕಾದಿತ್ತು, ಅದುವೇ ನಾಮಿನೇಷನ್. ಹೌದು, ಥೇಟ್ ಹನುಮಂತನನ್ನೇ ಅನುಕರಣೆ ಮಾಡ್ತಾ ಇದ್ದಂತ ಗೌತಮಿಗೆ ನಾಮಿನೇಷನ್ ಮಾಡಬೇಕು, ಈಗ ಇಬ್ರಲ್ಲೂ ಒಬ್ರು ನಾಮಿನೇಟ್ ಮಾಡ್ಕೋಬೇಕು ಅಂತ ಅಂದಾಗ ಕೊಂಚ ಶಾಕ್ ಆಯ್ತು, ಏನಪ್ಪಾ ಇದು ಟ್ವಿಸ್ಟ್ ಇಟ್ರಲ್ಲ ಅಂತ ಹೇಳಿ. ಆಗ ನಾಮಿನೇಷನ್ ಅಂತ ಬಂದಾಗ ಒಬ್ರಿಗೊಬ್ರು ಇವರಿಬ್ಬರ ನಡುವೆ ದ್ವೇಷ ಅಸೂಹೆ ಅಂತೂ ಇಲ್ಲ. ಒಬ್ರಿಗೊಬ್ರಿಗೆ ಏನಂತಂದ್ರೆ ಅಪ್ರಿಷಿಯೇಷನ್ ಮನೋಭಾವ ಇದೆ. ಅಂದ್ರೆ ನೀವು ಚೆನ್ನಾಗಿ ಮಾಡ್ತಿದ್ದೀರಾ, ನೀವು ಚೆನ್ನಾಗಿ ಮಾಡ್ತಿದ್ದೀರಾ ಅನ್ನೋ ಒಂದು ಮನಸ್ಥಿತಿ ಇದೆ. ಸೊ ಈ ಸಂದರ್ಭದಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡಿ ಇನ್ನೊಬ್ರು ಸೇವ್ ಆಗಬೇಕು ಅನ್ನುವಂಥ ಸಮಯ ಬಂದಾಗ ಇವರಿಬ್ಬರಿಗೂ ಕೂಡ ಇಷ್ಟ ಇರಲಿಲ್ಲ. ನಾನು ನಾಮಿನೇಟ್ ಆಗ್ತೀನಿ, ನೀವು ಸೇವ್ ಆಗಿ ಎನ್ನುವಂಥ ಈ ಮಾತುಗಳನ್ನ ಆಡ್ತಾನೆ ಟೈಮ್ ವೇಸ್ಟ್ ಮಾಡಿಬಿಟ್ರು, 10 ನಿಮಿಷ ಕಳೆದೇ ಬಿಟ್ರು. ಸೊ ಹಾಗಾಗಿ bigg boss ಏನೂ ಮಾಡಲಿಲ್ಲ. ಇಬ್ರು ಒಬ್ರಿಗೊಬ್ರು ಈ ರೀತಿ ಹೇಳಿಕೆಗಳನ್ನ ಕೊಟ್ಕೊಂತ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದಕ್ಕೆ ಇಬ್ಬರನ್ನು ನಾಮಿನೇಟ್ ಮಾಡಿ ಹೊರ ಕಳಿಸ್ಬಿಟ್ರು. ಸೊ ಈ ವಾರ ಜೋಡಿ ಆಟದಲ್ಲಿ ಈಗ ಇಬ್ರು ಅಂದ್ರೆ ಗೌತಮಿ ಮತ್ತು ಹನುಮಂತು ಇಬ್ರು ಸೇರಿ ನಾಮಿನೇಟ್ ಆಗಿದ್ದಾರೆ. ಇದು ಹನುಮಂತ ಮತ್ತೆ ಗೌತಮಿ ಆಡ್ತಾ ಇರುವಂತ ಆಟದ ಸ್ಟೈಲ್. ಆದ್ರೆ ಇನ್ನು ಮಿಕ್ಕ ಜೋಡಿಗಳ ಆಟ ಹೇಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಒಬ್ರೊಬ್ರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮತ್ತೆ ಒಬ್ಬರ ಮಾತಿಗೆ ಇನ್ನೊಬ್ರು ಬದ್ಧರಾಗಿ ನಿಲ್ತಾ ಇಲ್ಲ, ಮತ್ತೆ ನಾನ್ ಸೇವ್ ಆಗ್ತೀನಿ ನೀವು ನಾಮಿನೇಟ್ ಆಗಿ ಎನ್ನುವಂತ ಈ ಮಾತುಕತೆಗಳು ಮತ್ತೆ ವಾದ ವಿವಾದಗಳಿಂದಲೇ ಆ ಜೋಡಿಗಳು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಜೋಡಿ ಆಟದಲ್ಲಿ ಇನ್ನೂ ಕೂಡ ಅವರು ಒಬ್ರಿಗೆ ಒಬ್ರು ಸೋಲ್ತಾ ಇಲ್ಲ, ನಾನೇ ಮೇಲು ನಾನೇ ಮೇಲು ಅಂತ ಆಡ್ತಿದ್ದಾರೆ. ಸೊ ಹೀಗಾಗಿ ಅವರು ಅವರ ಆಟ ಅಷ್ಟೊಂದು ಮನರಂಜನೆಯನ್ನ ಕೊಡ್ತಾ ಇಲ್ಲ. ಆದ್ರೆ ಗೌತಮಿ ಮತ್ತು ಹನುಮಂತನ ಆಟ ಮಾತ್ರ ಮಸ್ತ್ ಮನರಂಜನೆಯನ್ನ ಕೊಡ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತೆ ಈಗ ನೆಕ್ಸ್ಟ್ ಆಟಗಳಲ್ಲಿ ಅವ್ರು ಹೆಂಗ್ ಆಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.